ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ SHAMSHEER BUDOLI. I P L ಕ್ರೀಡಾ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಐಪಿಎಲ್ ಪ್ಲೇ ಆಫ್ ಪಂದ್ಯಗಳಿಗೆ ವೇದಿಕೆ ರೆಡಿಯಾಗಿದೆ. ಬಹಳ ಕುತೂಹಲ ಸೃಷ್ಟಿಯಾಗಿದೆ. ಯಾಕೆಂದ್ರೆ ಮಂಗಳವಾರ ನಡೆಯಲಿರುವಂತಹ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂದ್ರೆ ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ತಂಡ ಮುಖಾಮುಖಿಯಾಗುತ್ತೆ. ಇವೆರಡು ತಂಡಗಳ ನಡುವೆ ಒಂದು ಮ್ಯಾಚ್ ನಡೆಯುತ್ತೆ. ಅಹಮದಾಬಾದ್ನಲ್ಲಿರುವಂತಹ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಈ ಎರಡು ಟೀಮ್ ನಡುವೆ ಮ್ಯಾಚ್ ನಡೆಯುತ್ತೆ. ಈ ಪಂದ್ಯದಲ್ಲಿ ಗೆದ್ದಂತಹ ತಂಡ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡುತ್ತೆ. ಹೀಗಾಗಿ ಈ ಮ್ಯಾಚು ಕುತೂಹಲ ಸೃಷ್ಟಿ ಮಾಡಿದೆ. ಅಂದ್ರೆ ಐಪಿಎಲ್ ರೂಲ್ಸ್ ಪ್ರಕಾರ ಲೀಗ್ ಹಂತದ ಪಂದ್ಯಗಳ ಮುಕ್ತಾಯದ ವೇಳೆಗೆ ಅಂಕಪಟ್ಟಿಯಲ್ಲಿ ಮೊದಲ ಎರಡು ಸ್ಥಾನಗಳನ್ನ ಪಡೆಯುವಂತಹ ಎರಡು ತಂಡ ಮೊದಲ ಕ್ವಾಲಿಫೈಯರ್ ಆಟ ಆಡುತ್ತೆ. ಇದು ಐಪಿಎಲ್ ನಲ್ಲಿರುವಂತಹ ರೂಲ್ಸ್. ಅದರಂತೆ ಇದೇ ಮೇ ಇಪ್ಪತ್ತೊಂದರಂದು ನಡೆಯಲಿರುವಂತಹ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕೆಕೆಆರ್ ಮತ್ತು ಎಸ್ ಆರ್ ಎಚ್ ತಂಡ ಮುಖಾಮುಖಿಯಾಗುತ್ತೆ. ಈ ಎರಡು ತಂಡಗಳ ನಡುವೆ ಒಂದು ಮ್ಯಾಚ್ ನಡೆಯುತ್ತೆ. ಈ ಪಂದ್ಯದಲ್ಲಿ ಗೆಲ್ಲುವಂತಹ ತಂಡ ನೇರವಾಗಿ ಫೈನಲ್ಗೆ ಪ್ರವೇಶ ಮಾಡುತ್ತೆ ಎಂಬ ಮಾಹಿತಿ ಕೂಡ ನಿಮಗೆಲ್ಲರಿಗೂ ಗೊತ್ತಿರಬಹುದು. ಯಾಕಂದ್ರೆ ಕೆಕೆಆರ್ ಮತ್ತು ಎಸ್ ಆರ್ ಎಚ್ ನಡುವಣ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋಲುವಂತಹ ತಂಡಕ್ಕೆ ಮತ್ತೊಂದು ಚಾನ್ಸ್ ಇರುತ್ತೆ. ಎಸ್, ಕೆಲವರಿಗೆ ಈ ವಿಚಾರದಲ್ಲಿ ಕೆಲವು ಗೊಂದಲ ಕೂಡ ಇತ್ತು. ಒಂದು ವೇಳೆ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋತಂತಹ ಏನು ತಂಡ ಏನು ಹೊರಗೆ ಬೀಳುತ್ತಾ ಅಥವಾ ಅವರಿಗೆ ಮತ್ತೊಂದು ಚಾನ್ಸ್ ಸಿಗುತ್ತಾ ಅಂತ. ಆದ್ರೆ ಐಪಿಎಲ್ ರೂಲ್ಸ್ ಪ್ರಕಾರ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋಲುವಂತಹ ತಂಡಕ್ಕೆ ಮತ್ತೊಂದು ಚಾನ್ಸ್ ಇರುತ್ತೆ. ಹೀಗಾಗಿ ಅವರ ಒಂದು ಮುಂದಿನ ಆಟದ ಬಗ್ಗೆ ಅವರು ಸ್ವಲ್ಪ ಉಸಿರನ್ನ ಬಿಡಬಹುದು. ಆದ್ರೆ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋತಂತಹ ತಂಡ ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ ಎಲಿಮಿನೇಟರ್ ಪಂದ್ಯದಲ್ಲಿ ಗೆಲ್ಲುವಂತಹ ತಂಡದ ವಿರುದ್ಧ ಎರಡನೇ ಕ್ವಾಲಿಫೈಯರ್ ಪಂದ್ಯವನ್ನ ಆಟ ಆಡುತ್ತೆ. ಇನ್ನು ಸೆಕೆಂಡ್ ಕ್ವಾಲಿಫೈಯರ್ನಲ್ಲಿ ಗೆಲ್ಲುವಂತಹ ತಂಡ ಮೊದಲ ಕ್ವಾಲಿಫೈಯರ್ನಲ್ಲಿ ಗೆದ್ದು ಫೈನಲ್ಗೆ ಪ್ರವೇಶ ಮಾಡಿರುವಂತಹ ಟೀಮ್ ಜೊತೆ ಪ್ರಶಸ್ತಿಗಾಗಿ ಸ್ಪರ್ಧೆ ಮಾಡುತ್ತೆ, ಕಾಂಪಿಟೇಷನ್ ಮಾಡುತ್ತೆ. ಹೀಗಾಗಿ ಫಸ್ಟ್ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋತಂತಹ ತಂಡ ಐಪಿಎಲ್ನಿಂದ ಹೊರಬೀಳಲ್ಲ, ಅದಕ್ಕೆ ಮತ್ತೊಂದು ಚಾನ್ಸ್ ಸಿಗುತ್ತೆ. ಸದ್ಯದ ಐಪಿಎಲ್ ನಿಯಮದ ಪ್ರಕಾರ ಈ ಒಂದು ರೂಲ್ಸ್ ಇರುವಂತದ್ದು. ಅಲ್ಲದೆ ಫೈನಲ್ಗೆ ಹೋಗೋಕೆ ಮತ್ತೊಂದು ಅವಕಾಶವನ್ನ ಈ ಮೂಲಕ ಆ ತಂಡ ಪಡೆಯಲಿದೆ.
ಆದರೆ ಎಲಿಮಿನೇಟರ್ ಪಂದ್ಯದಲ್ಲಿ ಸೋಲುವಂತಹ ಟೀಮ್ I P ಎಲ್ನಿಂದ ಹೊರಬೀಳುತ್ತೆ. ಇದು ಕನ್ಫರ್ಮ್ ಆಗಿರುವಂತಹ ಒಂದು ರೂಲ್ಸ್. ಹೀಗಾಗಿ ಮೇ ಇಪ್ಪತ್ತ ಎರಡಕ್ಕೆ ನಡೆಯಲಿರುವಂತಹ ಎಲಿಮಿನೇಟ್ ಎಲಿಮಿನೇಟರ್ ಪಂದ್ಯ ಏನಿದೆ, ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಜೊತೆಗೆ ಆ ಒಂದು ಪಂದ್ಯ ಮಹತ್ವದ್ದು, ಜೊತೆಗೆ ಪ್ರಾಮುಖ್ಯತೆಯನ್ನ ಪಡೆದಿರುವಂತಹ ಒಂದು ಮ್ಯಾಚ್. ಹೀಗಾಗಿ ಮೇ ಇಪ್ಪತ್ತ ಎರಡಕ್ಕೆ ನಡೆಯಲಿರುವಂತಹ ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಮುಖಾಮುಖಿಯಾಗುತ್ತೆ. ರಾಜಸ್ಥಾನ್ ತಂಡವನ್ನ ಆರ್ ಸಿ ಬಿ ಎದುರಿಸಲಿದೆ. ಹೀಗಾಗಿ ಈ ಮ್ಯಾಚ್ನಲ್ಲಿ ಸೋಲುವಂತಹ ತಂಡದ ಐಪಿಎಲ್ ಅಭಿಯಾನ ಅಲ್ಲಿಗೆ ಅಂತ್ಯ ಆಗುತ್ತೆ. ಹೀಗಾಗಿ ಆರ್ ಸಿ ಬಿ ಪಾಲಿಗೆ ಮುಂದಿನ ಮ್ಯಾಚ್ ಕೂಡ ಬಹಳ ಮಹತ್ವದ್ದು. ಜೊತೆಗೆ ಒಂದು ರೀತಿಯಾಗಿ ಮಾಡು ಇಲ್ಲವೇ ಮಡಿ ಎಂಬಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಹೀಗಾಗಿ ಎಲಿಮಿನೇಟರ್ ಪಂದ್ಯದಲ್ಲಿ ಆರ್ ಸಿ ಬಿಗೆ ಗೆಲ್ಲಲೇಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಹೀಗಾಗಿ ಅದಕ್ಕೆ ಗೆಲ್ಲುವಂತಹ ರಣತಂತ್ರವನ್ನ, ಜೊತೆಗೆ ಈ ಹಿಂದಿನ ಪಂದ್ಯದಲ್ಲಿ ಯಾವ ರೀತಿ ಆ ವಿನ್ನಿಂಗ್ ಟ್ರ್ಯಾಕ್ ಇದೆ, ಆ ಟ್ರ್ಯಾಕಿನಲ್ಲಿ ಹೋಗುವಂತಹ ಒಂದು ಅನಿವಾರ್ಯತೆ ಕೂಡ ಆರ್ ಸಿ ಬಿ ಪಾಲಿಗೆ ಇರುವಂಥದ್ದು. ಹೀಗಾಗಿ ಮುಂದಿನ ಪಂದ್ಯ ಕೂಡ ಪ್ಲೇ ಆಫ್ಗೆ ಪ್ರವೇಶ ಮಾಡಿದರೂ ಕೂಡ ಮುಂದಿನ ಹಾದಿ ಅಷ್ಟು ಸುಗಮವಾಗಿಲ್ಲ ಆರ್ ಸಿ ಬಿ ಪಾಲಿಗೆ. ಮುಂದಿನ ಪಂದ್ಯವನ್ನ ಗೆಲ್ಲುವಂತಹ ಅನಿವಾರ್ಯತೆ, ಒತ್ತಡ ಕೂಡ ಆರ್ ಸಿ ಬಿ ಮೇಲೆ ಇರುವಂತದ್ದು. ಹೀಗಾಗಿ ಆರ್ ಸಿ ಬಿ ಮುಂದಿನ ಪಂದ್ಯವನ್ನ ಯಾವ ರೀತಿ ವಿನ್ ಆಗೋಕೆ ಪ್ರಯತ್ನ ಮಾಡುತ್ತೆ, ಅದಕ್ಕೆ ಮುಂದಿನ ಮ್ಯಾಚೇ ಉತ್ತರ ನೀಡುತ್ತೆ. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.